ನಮಸ್ಕಾರ ಫ್ರೆಂಡ್, ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಇದೇನದ ರೀ, ಉಪ್ಪಿಟ್ಟು ಮಾಡಾಕತ್ತೀನಿ ನೋಡಿರಿ. ಯಾವುದು ಉಪ್ಪಿಟ್ಟು, ಯಾವ್ದು ರವದ ಉಪ್ಪಿಟ್ಟು ನೋಡಿರಿ. ಇದು ಜವಗೋದಿ ರವದ ಉಪ್ಪಿಟ್ಟದ ನೋಡಿರಿ. ನಾನು ಕರ್ನಾಟಕದ ಹುಡುಗಿ, ಯೂಟ್ಯೂಬ್ ಗೆಳತಿ ನೋಡಿರಿ ಫ್ರೆಂಡ್ಸ. ಯಾರ್ಯಾರು ಈ ರವದು ಉಪ್ಪಿಟ್ಟು ತಿಂದಿರಿ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಇದು ಯಾರ್ಯಾರು ಉಂಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಕಣ್ಣಿ ಕಣ್ಣಿ ಮೊಸರು ನೋಡಿರಿ, ಯಾರ್ಯಾರು ಹಾಕೊಂಡು ಉಂಡಿರಿ ಈ ಥರ. ಕಣ್ಣಿ ಕಣ್ಣಿ ಮೊಸರು ರೀ. ಮೊಸರು ಅಲ್ಲ ಅಂತಂದ್ರೆ ಇನ್ನೊಂದು ವಸ್ತು ಏನಪ್ಪ ಅಂತಂದ್ರೆ ಉಪ್ಪಿನಕಾಯಿ. ಯಾವುದು ಉಪ್ಪಿನಕಾಯಿ ಅದ ನೋಡ್ರಿ ಇದು. ಮಾವಿನಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಅದ ನೋಡ್ರಿ, ಸ್ಟೋರ್ ಮಾಡಿ ಇಟ್ಕೊಂಡಿದ್ದು. ಮಾಡೋದು ರೆಸಿಪಿ ಹಾಕಿಲ್ಲ. ಇನ್ನೊಂದು ಸಾರಿ ಅದು ಗೋಧಿ ತಂದು ಹಸನ್ ಮಾಡಿ ಆಮೇಲೆ ಇಷ್ಟು ಒಮ್ಮೆ ಹಾಕ್ಬೇಕಂತಿದ್ದು ರವೆ ಕೊಟ್ಟು ಕಳ್ಸಿದ್ರು ನಮ್ಮ ಅತ್ತೆಯವರು, ಅದೇ ರವಲಿಂತ ಮಾಡಿದ್ದು ನೋಡ್ರಿ ಫ್ರೆಂಡ್ಸ್. ಇಷ್ಟ ಆಗುತ್ತಂತ ತಿಳ್ಕೊಂಡು ನಿಮ್ಗೆ. ಈ ಥರ ಮೊಸರು ಹಚ್ಕೊಂಡು ತಿನ್ಬೋದು. ಹೆಂಗೆ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ನಿಮಗೆ. ಸೂಪರ್ ಆಗ್ಯದ ನೋಡಿರಿ ಫ್ರೆಂಡ್ಸ್. ನೀವು ಇದೇ ತೀ ರೀತಿ ಮಾಡ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದು. ಈ ಗೋಧಿ ನಮ್ಮ ಹೊಲದಲ್ಲಿ ಬೆಳಿತೀವಿ.
ಈ ಥರ ಊಟ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ್ ನಾವು. ಭಾಳ ಮಂದಿ ಮನ್ಯಾಗ ಇರ್ತಾವೆ ಜವಗೋದಿ, ಇಲ್ದವ್ರಿಗೆ ನಾನು ತಿಳಿಸ್ಕೊಟ್ಟಿದ್ದು ನೋಡ್ರಿ ಅಂತಂದೆ. ಪೂರಾ ವಿಡಿಯೋ ಮುಂದೊಂದು ದಿನ ಹಾಕ್ತೀನಂತ್ರಿ ಫ್ರೆಂಡ್ಸ್. Thanks for watching. Jai Shriram.